ಆ ಏರಿಯಾ ಲಿಮಿಟೇಷನ್ ಇಲ್ಲ. ಈ ನಡುವೆ ಟ್ರಂಕ್ और ये जो खिलाड़ी के और इस बार तो रोकना ही है।
ಇಲ್ಲಿ ಒಂದು ಹತ್ತು ಜನ ರೆಡಿಯಾಗಿದ್ದಾರೆ ರೀಲ್ಸ್ ಮಾಡಲಿಕ್ಕೆ. ಮಿಸ್ಟರ್ ಯಾದವ್ ದಿವಾಕರಣ್ಣ, ಮಿಸ್ಟರ್ ಯಾದವ್.
ಖಂಡಿತವಾಗಿಯೂ ನಾವು ಎಲ್ಲ ಗೌರವ ಆದರಗಳೊಂದಿಗೆ ಪ್ರಧಾನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಅವರ ಕೆಲವೊಂದು ಸಮಾಜಕ್ಕಿರತಕ್ಕಂತಹ ಡೆಡಿಕೇಶನ್, ಅರ್ಪಣೆ ಏನಿದೆ, ಇತ್ತೀಚಿನ ಮಾಧ್ಯಮಗಳಲ್ಲಿ ಅವರ ಹೆಸರು ಜಗತ್
ಎಸ್, ಬನ್ನಿ. ಸ್ಟೇಜ್ ಮಿತ್ತು ಬಾಲೆ ಉಂಟು ಎದ್ಕೊನೋಡು. ಒಂಜಿ ಪ್ರೀತಿದ ಎಲ್ಲೇ ಕಾಣಿಕೆ ಒಂದು ಇರಗೆ ಮೊಲ್ಲ ಸನ್ಮಾನ ಉಂಟು. ನಿಜ ಎಲ್ಲಿ ಮೊಲ್ಲ ರೀತಿ ಸ್ವೀಕರಿಸೋದು ಏನಿದೆ
जी हाँ, बढ़ सकते हैं दोनों टीम। तीन पांच की स्थिति पर भद्रा चैलेंजर्स बंटवाल, जो संपूर्ण रूप से उत्तर भारत से आने वाले खिलाड़ी हैं, पहुंचने वाले खिलाड़ी हैं और जितने भी मैच खेले हैं सभी मैच जीते हैं। हालांकि दो मैच जीते हैं भद्रा। और ये प्रकाश कुकला वारिस के नाम आलवास के खिलाड़ी।
ದಾಳಿಯಲ್ಲಿ ಹಾ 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 ಎಲ್ಲಿ?
ಐತ ಬಗ್ಗೆ ಅಂತ ಬನ್ನಿ.
ವರ್ಣಿಕೆಯನ್ನು ಗೆಲ್ಲುವಂತ ಅವಕಾಶ ಇದೆ. ಈ ನಡುವೆ ಆಹಾ, ಕ್ಯಾ ಟುಮುಕಿ ಹೈ. ಆ ರೀಲ್ಸ್ ಅನ್ನ ಈ ಒಂದು ಕಾರ್ಯಕ್ರಮದ ಪೂರ್ಣ ಚಿತ್ರಣವನ್ನ ಸಾವಿರ, ಅದೇ ಪ್ರಕಾರ ದ್ವಿತೀಯ ಸ್ಥಾನದಲ್ಲಿರುವಂತಹ ರೀಲ್ಸ್ಗೆ ಮೂರು ಸಾವಿರ. ಯಾರಿಗೂ ಬೇಕಾದ್ರೂ ರೀಲ್ಸ್ ಮಾಡಬಹುದು. ಅಲ್ಲಿ ಏಜ್ ಲಿಮಿಟೇಷನ್ ಇಲ್ಲ, ಆ ಏರಿಯಾ ಲಿಮಿಟೇಷನ್ ಇಲ್ಲ. ಈ ನಡುವೆ ಟ್ರಂಕ್ ಹೋಲ್ಡ್ ಮಾಡುವ ಪ್ರಯತ್ನ ಸಫಲ. Surender is out.
Hockey friends Ullal ಮತ್ತೆ ಆಕರ್ಷ್ ಶೆಟ್ಟಿ ಈ ಎರಡು ಅಕೌಂಟಿಗೆ ಕೊಲ್ಯಾಬ್ ಮಾಡಬೇಕು. ಇಪ್ಪತ್ತೇಳಕ್ಕೆ ನೈಟ್ ನೈನ್ ಓ ಕ್ಲಾಕ್ವರೆಗೆ ಇರ್ತದೆ. ವ್ಯೂಸ್ ನೋಡ್ತೇವೆ. ನೈನ್ ಓ ಕ್ಲಾಕ್ಗೆ ರಿಸಲ್ಟ್ ಅನೌನ್ಸ್ ಆಗ್ತದೆ. ಯಾರಿಗೆ ಹೈ ವ್ಯೂ ಹೈ ವ್ಯೂ ಇರ್ತದೆ. ಫಸ್ಟ್ ಪ್ರೈಸ್ ಫೈವ್ ತೌಸಂಡ್ ಮತ್ತು trophy, second thousand, three thousand ಮತ್ತು ಟ್ರೋಫಿ ಕೊಟ್ಟು.
Life style men's wear ಪ್ರಾಯೋಜಕತ್ವದಲ್ಲಿ ಪುರಸ್ಕಾರಗಳಿವೆ. ಸೊ ಬಂಧುಗಳ, ಈ ಕಳೆದ ವಾರ ಕಾರ್ಕಳ ಪರಿಸರದಲ್ಲಿ ಒಂದು ಕಬಡ್ಡಿ ಪಂದ್ಯಾಟ ಜರುಗಿತ್ತು. ಐವತ್ತರ ಹರೆಯದ ಓರ್ವ ಆಟಗಾರನ ಪ್ರದರ್ಶನ ವಿಜಯ ತಾಜ್ ಅವರ ಧ್ವನಿಯಲ್ಲಿ ನೀವು ಕೇಳಿದ್ರಿ. ಅದನ್ನ ನಾಲ್ಕು ಲಕ್ಷಕ್ಕಿಂತಲೂ ಅಧಿಕ ವ್ಯೂಸ್ ಆಗಿದೆ.
ಹಾಗೆ ಹೇಳಿದ್ದಾರೆ ಐದು ಸಾವಿರ ಹಾಗೂ ಮೂರು ಸಾವಿರ ಕ್ಯಾಶ್ ಪ್ರೈಸ್. ಇಲ್ಲಿ ಒಂದು ಹತ್ತು ಜನ ರೆಡಿಯಾಗಿದ್ದಾರೆ ರೀಲ್ಸ್ ಮಾಡಲಿಕ್ಕೆ. ಫುಲ್ಲು ಜೆತ್ತದ ವಿಡಿಯೋ ತಂದು ಯುನಿಕ್ ಪುನಃ ಕವರ್ಡ್ ಕಾಸು ಕಮ್ಮಿ ಈ ರೀಲ್ಸ್ ಬಂತ.
ನಮ್ಮ ಗ್ಯಾಲರಿಗೆ ಕುಡೊಂಜಿ ಭಾರಿ ಮಲ್ಲ ಸ್ಪಾನ್ಸರ್ ದ ಕೈ ಬತ್ತಿ ಎತ್ತಿದ್ದೀನಿ. ಹೋಲಾರು ದೇವಕರನ್ನ ಮೂಲೊಂಜಿ ಬರೀಟ್ ಒಂಜಿ ಪೀಸ್ ಉಂಡು.
ಅಲ್ಲೇ ಮುನ್ನ ಮುನ್ನಾ ಕುಕ್ಕಾಜೆ.
ಒಂಜಿ ಎಡ್ಡೆ ಸ್ಪಾನ್ಸರ್ ತಿಕ್ಕಿದ್ದೇವೆ, ತೊಂದರೆ ಇಜ್ಜಿ. ಈ ವರ್ಷ ಫುಲ್ ಸ್ಪಾನ್ಸರ್ ಮನ್ಪೇರು, ರೇಟ್ ಕಮ್ಮಿ ಆಯ್ತು.
ಮುನ್ನಾ ಕುಕ್ಕಾಜೆ.
ಮುನ್ನ ಕುಕ್ಕಾಜೆ ದುಬೈ ಇತ್ತೇರಿ, ದುಬೈ ಹಿಡಿದು ಮೂಲೆ ಎಡ್ಡೆ ಮುಂದು ಕುಡ್ಲಡೆ ಇತ್ತು.
ತರ್ಟೀನ್ ಲೆವೆನ್, ಹದಿಮೂರು ಹನ್ನೊಂದರಲ್ಲಿ ಲಾಸ್ಟ್ ಮ್ಯಾನ್ ಸಾವನ್.
ಗ್ಯಾಲರಿ ಗ್ಯಾಲರಿ ಮಸ್ತ್.
जी हाँ, ये सुपर टैकल के अवसर है। अ, दो डिफेंडरों के बीच में राइडर का प्रयास, लेकिन very tight match in progress. We are the first half and time is seven thirty. ಪತ್ತೊಂಜಿ ಪದ್ರಾಡು ಗಂಟೆದಲ್ಲ ಈ ಮುಗಿಪುನ ಅಂದಾಜ ನನಲ ಆಜ್ ಮ್ಯಾಚ್ ಉಂಟು ಅಂದಾಜೆ.
ಖಂಡಿತ.
ಖಂಡಿತ ಖಂಡಿತ. Savan.
ಹೇಗೆ ಮುಗೀತದೆ ಗೊತ್ತಾಗಲ್ಲ.
Savan, last man of Bhadra Challenge Bantwal. Look at the squad. Bhadra on fourteen, सत्रह चौदह है। आहा, करमवीर जीत अर्जित किया जा रहा है।
ಯಾರು ಐದು ವರ್ಷದ ಕಾರ್ಲದ ಅವ್ರು ನಾಲ್ಕಾರು ಲಕ್ಷ ಹೋತು
प्रकाश कुಪ್ಪಲ ವಾರಿಯರ್ಸ್ और ಭದ್ರಾ ಚಾಲೆಂಜರ್ಸ್ ಬಂಟ್ವಾಳ. ಹದಿನೇಳು ಹದಿನೈದರಲ್ಲಿ ಹದಿನೈದರಲ್ಲಿ ಸಾ ಸಾವನ್. ಪ್ರತಿಯೊಂದು ಪಂದ್ಯಾಟದಲ್ಲೂ ಕೂಡ ಶ್ರೇಷ್ಠ ಆಟಗಾರನಿಗೆ
ಗಣೇಶ ದಾಳಿನಲ್ಲಿದ್ದಾರೆ ಪ್ರಕಾಶ್ ಕುಂಪಳ ವಾರಿಯರ್ಸ್ ತಂಡದ ಪರವಾಗಿ. Sixteen seventeen. S D M Ujire ದಾಳಿಯಲ್ಲಿ ಸುರೇಂದರ್. ಆರು ಜನರ ಡಿಫೆನ್ಸ್ಗಳ ಮಧ್ಯೆ ದಾಳಿಯಲ್ಲಿದ್ರೆ ಸಿಕ್ಸ್ಟೀನ್ ಸೆವೆನ್.
ಈ ತೊಕ್ಕೊಟ್ಟು ಪೂರ ಸುದ್ದಿ ಆಗ್ತದೆ, ತೊಕ್ಕೊಟ್ಟು ಗುಂಪು.
ಹದಿನೆಂಟು ಹದಿನೇಳರಲ್ಲಿ ಆಳ್ವಾಸ್ ಆಟಗಾರರಿರುವಂತಹ ಪ್ರಕಾಶ್ ಕುಂಪಲ ವಾರಿಯರ್ಸ್ ಮತ್ತು ಭದ್ರಾ ಚಾಲೆಂಜರ್ಸ್, ಎಲ್ಲ ಉತ್ತರ ಭಾರತೀಯ ಆಟಗಾರರಿರುವಂತಹ ತಂಡ ಭದ್ರಾ के नाम सुरेंद्र की ओर से और बेहतरीन गणेश भी और ये जो खिलाड़ी के और इस बार तो रोकना ही है और रोका भी है। भद्रा की ಚಲನೆ ಆಗುತ್ತಾ ಪ್ರಥಮ ಅವಧಿ ಮುಂದುವರಿಯುತ್ತಾ ದಾಳಿಯಲ್ಲಿ ಸಾವನ್.
ದೇವಕರನ್ನ ಬರ್ಪೇರ್ಸ್ ಎಂಚ ಅಂದ್ವಿ ಮ್ಯಾಚ್?
ಬಲ್ಲೆ. ಆಜನೇ ವರ್ಷನ.
ಎಂಚ ಅಂದ್ವಿ ರೂಲ್ಸ್ ರೂಲ್ಸ್?
ನಮ್ಮಜ್ಜಿ ಗೂಗಲ್ ಮ್ಯಾಪ್ ಮೀಟ್ ಮಲ್ಪುಗ.
ಹಾ, ಬರ್ಪೇರ್ಸ್ ವಾಪಸ್.
ನೆಕ್ಸ್ಟ್ ಒಂದು ಇರಾನ್ ಮತ್ತು ಕೊರಿಯಾ ಟೀಮ್ ಬರಡ.
ಓ.
ಇರಾನ್ ಅಲ್ಲ ಕೊರಿಯಾ.
ಹೌದಲ್ಲ, ಮೈಕ್ ಸೌಂಡ್ ಕೇಳಿಸು. ಹಲೋ.
ಇಂಟರ್ನ್ಯಾಷನಲ್ ಬೋರ್ಡ್
ಹರಿಯಾಣದಲ್ಲಿ ಬರ್ತದೆ ನನ್ನ ಇರಾನ್.
ಪಡತೆ.
ಅವರು ಮನ್ಸೂರ್ ತರ್ಪ ಓಡಾತವರು ಇರಾನ್. ಹಾ, ಮುನ್ನೆ ಚಾನ್ಸ್ ಉಂಟು ತರ್ಪ.
ಹಾಫ್ ಟೈಮ್ ಟ್ವೆಂಟಿ ನೈನ್ಟೀನ್ ಇಪ್ಪತ್ತು ಹತ್ತೊಂಬತ್ತರಲ್ಲಿ ಕೊಂಪೂಟವನ್ನ ಕ್ಲಬ್ದ ಸಮಯಕ್ಕೆ ಬಂದು ಪ್ರತಿ ವರ್ಷವೂ ಕೂಡ ಅತ್ಯಂತ ಯಶಸ್ಸಿನಿಂದ ನಿಭಾಯಿಸುವಂತ ಉಳ್ಳಾಳ ತಾಲೂಕು ಮತ್ತು ವಿಕಾಸ್ ಕಾಲೇಜ್ ಮಂಗಳೂರು ಇಲ್ಲಿಯ ವಿದ್ಯಾರ್ಥಿನಿಗಳು, ವಿದ್ಯಾರ್ಥಿಗಳು ಮತ್ತು ಅಸಿಸ್ಟೆಂಟ್ ಸ್ಕೋರರ್ ಸ್ಕೋರಿಂಗ್ ವಿಭಾಗದಲ್ಲಿ ಆಳ್ವಾಸ್ ಎಂಪೆಡ್ ಬಿಪೆಡ್ ವಿದ್ಯಾರ್ಥಿಗಳು. ಧ್ವನಿಯ ವ್ಯವಸ್ಥೆ, ನೇರ ಪ್ರಸಾರ ವ್ಯವಸ್ಥೆ ಯಶವಂತ್ ಮೂಲಕ ಅಖೀಲಿ ಮಂಗಳೂರಲ್ಲಿ ಉತ್ತರ ಭಾರತೀಯರ ಅಬ್ಬರ ಕಂಡಂತಹ ಈ ಪಂದ್ಯಾವಳಿಯಲ್ಲಿ ದಕ್ಷಿಣ ಭಾರತೀಯ ಆಟಗಾರರು ಕೂಡ ಶ್ರೇಷ್ಠ ಪ್ರದರ್ಶನವನ್ನ ಕೊಡುವಂತಹ ಸಂದರ್ಭದಲ್ಲಿ ನಡುವೆ ಸಂಜೀವ್ ಟ್ಯಾಕಲ್ ಹುವಾ ಹೈ. ಬೋನಸ್.
ಸಾಯಿ ಪ್ರಸಾದ್ ಆತ ಆತ ಯಶವಂತ ಯಶವಂತ.
ಎಸ್ ಬಂಧುಗಳ, ಪಂದ್ಯ ಮುಂದುವರಿತಾ ಇದೆ. ಇಪ್ಪತ್ತ ಒಂದು ಇಪ್ಪತ್ತ ಎಂಟು ಏಳು ಅಂಕದ ಮುನ್ನಡೆಯಲ್ಲಿ ಪ್ರಕಾಶ್ ಕುಂಬಳ ವಾರಿಯರ್ಸ್. ಎಲ್ಲಿ ಅಬ್ಬಬ್ಬಬ್ಬಬ್ಬ, ಎಂತಹ ಡಿಫೆನ್ಸ್ ಇದು! ತಂಡದ ಪ್ರಮುಖ ದಾಳಿಗಾರ ಸಾವನ್ ಎಲ್ಲಿ?
ಏರ್ನ? ಹಾ, ಗಣೇಶ್.
ಗಣೇಶ್ ದಾಳಿಯಲ್ಲಿ. ಅಂಕದ ಲಭ್ಯತೆಯಾಗಿದೆ ಭದ್ರ ಬಂಟ್ವಾಳ ಖಾತೆಗೆ.
ಆಟದ ಒತ್ತಡದ ನಡುವೆ
Mister Yadav Divakaran, Mister Yadav.
Yes, So point to Prakash Kumpala, I mean Bhadra challenges uh, Bantwal. Click.
Twenty six thirty one. Diwakar sir, ಜನಗಳ ಸಂಖ್ಯೆ ಹೆಚ್ಚ ನಾಲ್ಕು ಕಡೆ ಹಾಕುವ, ಸ್ಟೇಜ್ ನಡುಗಿರ್ಲಿ, ಓಪನ್ ಸ್ಟೇಜ್.
ಕಬೀರ್ ಓದೆ ಬೋತಾರೆ ಕಬೀರ್ ದಾದ ತೋಚ್ನೆ ಕಬೀರ್
ಎಸ್ ತುಕ ದಿವಾಕರನೇ ಆಯ್ ಹೊಸ ಜವನಿಗೆ ಪಾತಿರ್ಪಲೆ ಅಂತ ಕಲ್ಪಲೆ.
ಬಲೆ ಬಲೆ ದಾದ ಮಂಡ ಮಾರಿಕಣ್ಣು ಅಂಪೈರ್ ಮೇಲೆ ಬೀಳ್ತಾರೆ. ದಯವಿಟ್ಟು ಆದಷ್ಟು ಹಿಂದೆ ಸರಿದು ನಿಲ್ಲುವಂತೆ ಸತತವಾದಂತಹ ಮನವಿಯನ್ನು.
ವೀಕ್ಷಕರಿಗೆ ಕೊಡ್ತಾ ಇದ್ದಾರೆ ಈ ಸಾಲ ದಾಳಿಯಲ್ಲಿ thirty one twenty seven P K Warriors leading in four points.
ಆಹಾ, ಇಲ್ಲಿ ಅಂಕಗಳು ಲಭ್ಯವಾಗ್ತಾ ಇದೆ. ಮೂರಂಕದ ಮುನ್ನಡೆಯಲ್ಲಿದೆ ಪ್ರಕಾಶ್ ಕುಂಪಳ ವಾರಿಯರ್ಸ್.
ಎಂಚಿನ ಕುಲೆ ಬತ್ತಿರ ಕಲ್ಪು.
ಇಪ್ಪತ್ತ ಎಂಟು twenty eight thirty two. Surender on right. ಅಂಕ ಲಭ್ಯವಾಗಿದೆ ಟ್ವೆಂಟಿ ನೈನ್ ತರ್ಟಿ ಟೂ.
ಏರ್ ಹಾಂ.
ಯಶವಂತ್ ದಾಳಿಯಲ್ಲಿದ್ದಾರೆ. ಯಶವಂತ್, ಪ್ರಕಾಶ್ ಕುಂಪಳ ವಾರಿಯರ್ಸ್ ತಂಡದ ದಾಳಿಗಾರ ಯಶವಂತ್. ಏಳು ಜನರ ಡಿಫೆನ್ಸ್ಗಳ ಮಧ್ಯೆ ಯಶವಂತನ ದಾಳಿ. ಇಪ್ಪತ್ತ ಒಂಬತ್ತು ಮೂವತ್ತ ಎರಡು. ಕೇವಲ ಮೂರಂಕದ ಮುನ್ನಡೆಯಲ್ಲಿದೆ. ದಿವಾಕರ್ ಸರ್, ಬಹಳಷ್ಟು ಪೈಪೋಟಿಯ ಪಂದ್ಯ.
Yes.
ಅಲ್ಲಿ ಮತ್ತೆ ಬಂಧನವಾಗಿದೆ.
Aha, super tackle again on unpredictable match in progress, uh, unpredictable match. And here is Surinder, the long man, third man of the team, looking to got, uh, looking uh, trying to get point with that and this occasion. Ah, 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 ah. Arre, re, arre, arre, re, re. Four points. All out ಆಗಿದೆ ಪ್ರಕಾಶ್ ಕುಂಪಲ ವಾರಿಯರ್ಸ್. ಸುರೇಂದರ್ ಮೂವತ್ತ ನಾಲ್ಕು ಮೂವತ್ತೆರಡು. कांटे की टक्कर है, कांटे की टक्कर। और ये जो टक्कर पर जीत कौन हासिल कर पाएंगे इस विभाग में, इस पूल पर सबसे ऊंची टीम कौन सी हो सकता है? और यहाँ दो दुगुनी हुआ है, दुगुनी दो अंक मिले हैं। सुरेंद्र आउट और करण जो भी आउट, दो खिलाड़ी मैदान से बाहर। ಮೂವತ್ತ ನಾಲ್ಕು आए हैं और विशेष ढंग की प्रयास है, छलांग लगाया। ಅಲ್ಲಿ ಮುಳುಗುತ್ತಾ ಇರತಕ್ಕಂತಹ ಗಣೇಶನಾಗಮನ. ಮೂವತ್ತ ಐದು ಮೂವತ್ತ ನಾಲ್ಕರಲ್ಲಿ ಮತ್ತೆ ಅಲ್ಲಿ ಕ್ರಿಸ್ಮಸ್ ಆದ್ರೂ ಕೂಡ ಬೋನಸ್ ಇಲ್ಲ. ಮೂವತ್ತ ಐದು ಮೂವತ್ತ ನಾಲ್ಕು. ಏಳು ಪಂದ್ಯಗಳಿಗೆ ಸರಿಸುಮಾರು ಆರು ಗಂಟೆ. Last four minutes, last four minutes. Ganesha thirty six thirty four. Bhadra leading in two points. Unpredictable tight match in progress. Ga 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 Ganesha double thigh hold. इस मैच पर पकड़ मजबूत किया जा रहा है। अंतर तीन पर पहुंच चुके हैं, thirty seven thirty four.
ಎಸ್, ಖಂಡಿತ ಕೊನೆಯವರೆಗೂ ಕೂಡ ಪಂದ್ಯಾಟವನ್ನ ಬಿಡುವಂತಿಲ್ಲ. ಬಹಳಷ್ಟು ರೋಚಕ ಹಂತಕ್ಕೆ ತಲುಪುವಂತಹ ಪಂದ್ಯ. ಮೂರಂಕದ ಮುನ್ನಡೆಯಲ್ಲಿದೆ ಭದ್ರಾ ಬಂಟ್ವಾಳ.
धीरे धीरे समय बिताने के प्रयास में है सुरेंद्र, सोच विचार करते हुए खिलाड़ियों ने। So kabaddi is not an easy game, you know that. Last three minutes, thirty-seven thirty-four, and uh, now last three minutes time, three minute, three points in favor of Bhadra uh, in the squad of uh, out of the court, and this time running hand touch, right corner of Bhadra. Sawan हो चुके हैं, thirty-seven thirty-five पर है खेल, दो अंकों की बढ़त है भद्रा के पास और सावन फिलहाल तो और सावन जैसा ही राइट कॉर्नर लेफ्ट कॉर्नर में छलांग लगाकर डिफेंस की। Finally, the official panel T V umpire is signaling and point to Ganesh Prakash Kumbala.
Thirty seven thirty seven ಸಮಬಲದ ಹೋರಾಟ.
High, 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 high voltage. thirty-seven now Katambi. Ah, is
ಎರಡಂಕದ ಮುನ್ನಡೆಯಲ್ಲಿದೆ. ಎರಡಂಕದ ಮುನ್ನಡೆಯಲ್ಲಿ ಭದ್ರಾ ಪ್ರಥಮ ಅವಧಿಯನ್ನು ಗಮನಿಸಿಕೊಳ್ಳುವಾಗ
last minute of the match and Uma Mahesh over at the entrance of the court with खेल पर नतीजा किसी भी हो, कोई भी जीते, लेकिन ये तो बहुत ही बढ़िया मैच है। उनचालीस उनतालीस थर्टी नाइन और सैंतीस thirty seven. Bonus plus single, bonus plus single tie, match on level thirty.
ಆಹಾ ಹಾ ಹಾ ಆಹಾ
ओहो ओहो, इस वीर सुरेंद्र ने और एक तो डिफेंडर को आउट किया है और इसके बदौलत एक अंक लिया।
ಆಹಾ.
मैच संपन्न हो चुके हैं। Bhadra on the match in one point.
S, Bhadra Bantwal ಒಂದಂಕದ ಮುನ್ನಡೆಯನ್ನು ಇಟ್ಟುಕೊಂಡು ಪಂದ್ಯವನ್ನ ಗೆದ್ಕೊಳ್ತಾ ಇದೆ.
Wait, wait, wait. And here is ಈ ಪಂದ್ಯಾಕೂಟಕ್ಕೆ ಅತ್ಯಂತ ಶ್ರೇಷ್ಠ ರೀತಿಯಲ್ಲಿ ಪ್ರಥಮ ಚಿಕಿತ್ಸಾ ವಿಭಾಗವನ್ನ ಇಷ್ಟರ ತನಕ ನಿಭಾಯಿಸಿದಂತಹ ನಮ್ಮ ವಿಕಾಸ ಕಾಲೇಜ್.